Hello guys, welcome to my channel. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡೋಕೆ ಕಾಯ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಚ್ಚ ಹಸಿರಿನ ಗದ್ದೆಗಳು ಮತ್ತು ದಟ್ಟವಾದ ಕಾಡುಗಳಿಂದ ಸುತ್ತುವರಿದ ಒಂದು ಸಣ್ಣ ಹಳ್ಳಿಯಲ್ಲಿ ರುಕ್ಮಿಣಿ ಎಂಬ ಸಹೃದಯ ಅಜ್ಜಿ ವಾಸಿಸುತ್ತಿದ್ದರು. ವಿಧವೆಯಾಗಿದ್ದ ಆಕೆ ಕೆಲವು ವರ್ಷಗಳ ಹಿಂದೆ ಪತಿಯನ್ನು ಕಳೆದುಕೊಂಡು ಈಗ ತನ್ನ ಪೂರ್ವಿಕರ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದಳು. ಆಕೆಯ ಮಕ್ಕಳು ಕೆಲಸಕ್ಕಾಗಿ ನಗರಕ್ಕೆ ತೆರಳಿದ್ದರು ಮತ್ತು ರಜಾದಿನಗಳಲ್ಲಿ ಮಾತ್ರ ಅವರನ್ನು ನೋಡಲು ಸಿಗುತ್ತಿತ್ತು. ರುಕ್ಮಿಣಿಯ ಜೀವನವು ಶಾಂತ ಮತ್ತು ಶಾಂತಿಯುತವಾಗಿತ್ತು. ಆದರೆ ಅದರಲ್ಲಿ ಒಡನಾಟದ ಕೊರತೆ ಇತ್ತು. ಅವರ ಮಕ್ಕಳು ತಮ್ಮೊಂದಿಗೆ ನಗರಕ್ಕೆ ಹೋಗಬೇಕೆಂದು ಆಗಾಗ್ಗೆ ಕೇಳುತ್ತಿದ್ದರು. ಆದರೆ ಅವಳು ತನ್ನ ಹಳ್ಳಿಯಲ್ಲಿ ಸಂತೋಷವಾಗಿದ್ದಾಳೆ ಎಂದು ಹೇಳಿ ನಿರಾಕರಿಸುತ್ತಿದ್ದಳು. ಹೇಗಾದರೂ, ಆಳವಾಗಿ ಅವಳು ಒಂಟಿತನವನ್ನು ಅನುಭವಿಸಿದಳು ಮತ್ತು ಯಾರಾದರೂ ಮಾತನಾಡಲು ಹಂಬಲಿಸುತ್ತಿದ್ದಳು. ಒಂದು ದಿನ ರುಕ್ಮಿಣಿಯು ವಾಕಿಂಗ್ಗೆ ಹೊರಟಿದ್ದಾಗ ತನ್ನ ತಾಯಿಯಿಂದ ಬೇರ್ಪಟ್ಟ ಚಿಕ್ಕ, ಮುದ್ದಾದ ನಾಯಿಮರಿಯನ್ನು ನೋಡಿದಳು. ನಾಯಿಮರಿ ಭಯ ಮತ್ತು ಹಸಿವಿನಿಂದ ನಡುಗುತ್ತಿತ್ತು. ನಾಯಿಮರಿಯನ್ನು ಎತ್ತಿಕೊಂಡು ತನ್ನ ತೋಳುಗಳಲ್ಲಿ ತೊಟ್ಟಿಲು ಹಾಕಿದಾಗ ರುಕ್ಮಿಣಿಯ ಹೃದಯ ಕರಗಿತು. ನಾಯಿಮರಿಯನ್ನು ಮನೆಗೆ ಕರೆದೊಯ್ದು ಆಹಾರ ನೀಡಿ ಅದಕ್ಕೆ ಮೋತಿ ಎಂದು ಹೆಸರಿಟ್ಟಳು. ದಿನಗಳು ಕಳೆದಂತೆ ರುಕ್ಮಿಣಿ ಮತ್ತು ಮೋತಿ ಅನ್ಯೋನ್ಯವಾದರು. ಮೋತಿ ರುಕ್ಮಿಣಿಯನ್ನು ಎಲ್ಲೆಂದರಲ್ಲಿ ಹಿಂಬಾಲಿಸುತ್ತಿದ್ದಳು, ಸ್ನಾನಗೃಹದವರೆಗೂ. ರುಕ್ಮಿಣಿ ಮೋತಿಯೊಂದಿಗೆ ಮಾತನಾಡುತ್ತಿದ್ದಳು. ಅವಳ ಆಲೋಚನೆಗಳು ಮತ್ತು ಭಾವನೆಗಳನ್ನು ಅವನೊಂದಿಗೆ ಹಂಚಿಕೊಳ್ಳುತ್ತಿದ್ದಳು ಮತ್ತು ಮೋತಿಯು ಅವನ ಬಾಲವನ್ನು ತೀವ್ರವಾಗಿ ಅಲ್ಲಾಡಿಸುತ್ತಾ ಗಮನವಿಟ್ಟು ಕೇಳುತ್ತಿದ್ದಳು. ರುಕ್ಮಿಣಿಯ ಮಕ್ಕಳು ತಮ್ಮ ತಾಯಿಯನ್ನು ಮತ್ತೆ ಸಂತೋಷದಿಂದ ನೋಡಿ ಸಂತೋಷಪಟ್ಟರು. ಅವರು ಆಗಾಗ್ಗೆ ಅವಳನ್ನು ಭೇಟಿಯಾಗುತ್ತಾರೆ ಮತ್ತು ಮೋತಿಯೊಂದಿಗೆ ಆಟವಾಡುತ್ತಿದ್ದರು. ಹಳ್ಳಿಗರು ಮೋತಿಯ ಬಗ್ಗೆ ಒಲವು ಬೆಳೆಸಿಕೊಂಡರು ಮತ್ತು ಆಗಾಗ್ಗೆ ಅವರಿಗೆ ಸತ್ಕಾರವನ್ನು ನೀಡುತ್ತಿದ್ದರು. ಮೋತಿ ಬೆಳೆದಂತೆ ಅವನು ರುಕ್ಮಿಣಿಯನ್ನು ರಕ್ಷಿಸಿದನು. ಯಾರೇ ಆಗಲಿ ಅಪರಿಚಿತರು ಮನೆಗೆ ಬರುವುದನ್ನು ಕಂಡರೆ ಜೋರಾಗಿ ಬೊಗಳುತ್ತಿತು. ರುಕ್ಮಿಣಿ ತನ್ನ ಪಕ್ಕದಲ್ಲಿ ಮೋತಿಯೊಂದಿಗೆ ಸುರಕ್ಷಿತವಾಗಿರುತ್ತಾಳೆ. ವರ್ಷಗಳು ಕಳೆದವು. ರುಕ್ಮಿಣಿಗೆ ವಯಸ್ಸಾಯಿತು. ಅವಳ ಮಕ್ಕಳು ಆಗಾಗ್ಗೆ ಅವಳನ್ನು ನಗರಕ್ಕೆ ಹೋಗುವಂತೆ ಕೇಳುತ್ತಿದ್ದರು. ಆದರೆ ಅವಳು ಮೋತಿಯನ್ನು ಬಿಟ್ಟು ಹೋಗಲಾರೆ ಎಂದು ನಿರಾಕರಿಸುತ್ತಿದ್ದಳು. ಮೋತಿ ಅವಳ ಕುಟುಂಬ, ಅವಳ ಒಡನಾಡಿ ಮತ್ತು ಅವಳ ಜೀವನಕ್ಕೆ ಕಾರಣವಾಯಿತು. ಒಂದು ದಿನ ಮೋತಿ ಅನಾರೋಗ್ಯಕ್ಕೆ ಒಳಗಾಯಿತು. ರುಕ್ಮಿಣಿ ಕಂಗಾಲಾದಳು. ಅವಳು ಹಗಲು ರಾತ್ರಿ ಮೋತಿಗೆ ಶುಶ್ರೂಷೆ ಮಾಡುತ್ತಾಳೆ. ಅವನಿಗೆ ಆಹಾರವನ್ನು ನೀಡುತ್ತಾಳೆ, ಅವನಿಗೆ ಔಷಧಿಯನ್ನು ನೀಡುತ್ತಾಳೆ ಮತ್ತು ಅವನ ಚೇತರಿಕೆಗಾಗಿ ಪ್ರಾರ್ಥಿಸಿದಳು. ಗ್ರಾಮಸ್ಥರು ಕೂಡ ಮೋತಿಗೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದರು. ಹಲವು ದಿನಗಳ ಚಿಕಿತ್ಸೆಯ ನಂತರ ಮೋತಿ ಚೇತರಿಸಿಕೊಂಡರು. ರುಕ್ಮಿಣಿಗೆ ಅತೀವ ಆನಂದವಾಯಿತು. ಅವಳು ಮೋತಿಯನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಅವಳ ಮುಖದಲ್ಲಿ ಸಂತೋಷದ ಕಣ್ಣೀರು ಹರಿಯಿತು. ರುಕ್ಮಿಣಿ ಬೆಳೆದಂತೆ ಮೋತಿ ಅವಳ ಪಕ್ಕದಲ್ಲಿಯೇ ಇದ್ದಳು.
ಅವನು ಅವಳಿಗೆ ನಡೆಯಲು ಸಹಾಯ ಮಾಡುತ್ತಿದ್ದನು, ಅವಳ ವಸ್ತುಗಳನ್ನು ತರುತ್ತಿದ್ದನು ಮತ್ತು ಅವಳ ಜೊತೆಯಲ್ಲಿರುತ್ತಾನೆ. ರುಕ್ಮಿಣಿಯ ಮಕ್ಕಳು ಆಗಾಗ್ಗೆ ಅವಳನ್ನು ಭೇಟಿಯಾಗುತ್ತಿದ್ದರು ಮತ್ತು ಅವರ ತಾಯಿ ಮತ್ತು ಮೋತಿಯ ನಡುವಿನ ಆಳವಾದ ಬಾಂಧವ್ಯದಿಂದ ಆಶ್ಚರ್ಯಚಕಿತರಾದರು. ಒಂದು ದಿನ, ರುಕ್ಮಿಣಿ ಮರಣಶಯ್ಯೆಯಲ್ಲಿದ್ದಾಗ, ಮೋತಿ ಅವಳ ಪಕ್ಕದಲ್ಲಿ ಅವನ ತಲೆಯನ್ನು ಅವಳ ತೊಡೆಯ ಮೇಲೆ ಮಲಗಿಸಿದಳು. ರುಕ್ಮಿಣಿ ಮೋತಿಯ ತುಪ್ಪಳವನ್ನು ಹೊಡೆದಳು. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ತನ್ನ ಪ್ರೀತಿಯ ಮೋತಿಯನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದು ಅವಳು ತಿಳಿದಿದ್ದಳು. ಆದರೆ ಮೋತಿ ತನಗೆ ಬದುಕಲು, ಪ್ರೀತಿಸಲು ಮತ್ತು ನಗಲು ಕಾರಣವನ್ನು ನೀಡಿದ್ದಾಳೆಂದು ಅವಳು ತಿಳಿದಿದ್ದಳು. ರುಕ್ಮಿಣಿ ಕೊನೆಯುಸಿರೆಳೆದಳು. ಮೋತಿ ಶೋಕದಿಂದ ಕೂಗಿದಳು. ಅವನು ಗಂಟೆಗಟ್ಟಲೆ ಅವಳ ಪಕ್ಕದಲ್ಲಿ ಮಲಗಿದನು. ಅವಳನ್ನು ಬಿಡಲು ನಿರಾಕರಿಸಿದನು. ಗ್ರಾಮಸ್ಥರು ರುಕ್ಮಿಣಿಗೆ ನಮನ ಸಲ್ಲಿಸಲು ಬಂದರು ಮತ್ತು ಅಜ್ಜಿ ಮತ್ತು ಅವರ ನಾಯಿಯ ನಡುವಿನ ಆಳವಾದ ಬಾಂಧವ್ಯದಿಂದ ಅವರು ಆಶ್ಚರ್ಯಚಕಿತರಾದರು. ಮೋತಿ ಇನ್ನೂ ಕೆಲವು ವರ್ಷ ಬದುಕಿದ್ದರೂ ರುಕ್ಮಿಣಿಯನ್ನು ಮರೆಯಲಿಲ್ಲ. ಅವನು ಆಗಾಗ್ಗೆ ಅವಳ ಸಮಾಧಿಗೆ ಭೇಟಿ ನೀಡುತ್ತಾನೆ, ಹೂವುಗಳನ್ನು ಇಡುತ್ತಾನೆ ಮತ್ತು ಗಂಟೆಗಳ ಕಾಲ ಅವಳ ಪಕ್ಕದಲ್ಲಿ ಕುಳಿತು ಅವರು ಹಂಚಿಕೊಂಡ ಸಂತೋಷದ ಸಮಯವನ್ನು ನೆನಪಿಸಿಕೊಳ್ಳುತ್ತಾನೆ. ರುಕ್ಮಿಣಿ ಮತ್ತು ಮೋತಿಯ ಕಥೆಯು ಹಳ್ಳಿಯಾದ್ಯಂತ ಹರಡಿತು. ಇದು ಮನುಷ್ಯರು ಮತ್ತು ಪ್ರಾಣಿಗಳ ನಡುವೆ ಇರಬಹುದಾದ ಆಳವಾದ ಬಾಂಧವ್ಯವನ್ನು ನೆನಪಿಸುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.